ಇಲ್ಲೋಡು.
Hello friends, welcome back to my channel. Okay, ಇವತ್ತು ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ ಪಾನಿಪುರಿ ತಿನ್ಬೇಕಂಥೇಳಿ ಪಾನಿಪುರಿ ತಿನ್ಕೊಂಬರಕ್ಕೆ ಹೊಂಟೀವಿ. ರಾಜು ಅವರು ಇವತ್ತು ಗುರುವಾರಲ್ಲ, ಅವರು ಒಂದು ಸ್ವಲ್ಪ ಫ್ರೀ ಇರ್ತಾರೆ ಗುರುವಾರ. ಅದಕ್ಕೆ ಅವ್ರು ಏನಂದರು, ಮನೇಲಿ ಇದ್ರಲ್ಲ, ಅದಕ್ಕೆ ಹಿಂಗಾಗಿ ಪಾನಿಪುರಿ ಏನಾರ ಏನಾದರೂ ತಿನ್ಕೊಂಡು ಬರೋನು ಬಾ ಅಂತಂತಂದರು. ಓಕೆ ಆಯ್ತು ಅಂಥೇಳಿ ನಾನು ಸಿಂಪಲಾಗಿ ಒಂದು ಟಾಪ್ ಎಲ್ಲ ಹಾಕ್ಕೊಂಡು ರೆಡಿ ಆದೆ. ಆದಿತ್ಯಗೂ ರೆಡಿ ಮಾಡಿಸಿ ಅವನಿಗೆ ಒಂದು ಸಿಂಪಲಾಗಿ ಟೀ ಶರ್ಟ ಮತ್ತು ಒಂದು ಪ್ಯಾಂಟ್ ಇಷ್ಟೇ ಹಾಕಿದ್ದೆ. ಅವನು ಮೊದಲೇ ಸ್ವಲ್ಪ ಶೆಕೆ ಬೇರೆ ಇತ್ತಲ್ಲ. ಓಕೆ ಬರ್ರಿ ಈಗ ಹೋಗುನು. ಓಕೆ, ಎಲ್ಲ ಗ್ಯಾಸ್ ಎಲ್ಲ ಆಫ್ ಮಾಡಿ ಮತ್ತು ಎಲ್ಲ ಮನೆ ಕಿಟಕಿ ಎಲ್ಲನೂ ಕ್ಲೋಸ್ ಮಾಡಬೇಕಲ್ಲ, ಎಲ್ಲನೂ ನೋಡಿಕೊಂಡು ಒಂದು ಸರಿ ಆಮ್ಯಾಗ ಬೀಗ ಎಲ್ಲ ಹಾಕ್ಕೊಂಡು ಫ್ಯಾನ್ ಎಲ್ಲ ಆಫ್ ಮಾಡಿ ಓಕೆ ವೇಲೆಲ್ಲ ಹಾಕ್ಕೊಂಡೆ. ಮತ್ತು ವೇಲ್ ಹಾಕ್ಕೊಂಡು ಮತ್ತು ಇವಾಗ ಹೋದ್ವಿ.
ಕೇಳು ಅಪ್ಪ, ಇಲ್ಲೋಡು.
ಓಕೆ ಬಂದ್ವಿ. ಓಕೆ, ಇದು ಇಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ ಇಲ್ಲಿ Gangavathi ಸೈಡ್. ಯಾರಾದರೂ Gangavathi ಒಳಗಿದ್ರೆ, ಲೋಕಲ್ ಯಾರಾದರೂ ಇದ್ದರೆ ಇಲ್ಲೇ ಬಂದು ತಿನ್ಬೋದು. ಇದು ಹೊಸದಾಗಿ ಇವರು ಪಾನಿಪುರಿ ಮತ್ತು ಬೇಲ್ಪುರಿ, ದಹಿಪುರಿ, ಸೇವ್ ಪುರಿ ಪ್ರತಿಯೊಂದೂ ಸಿಗ್ತೈತಿ ಇವ್ರ ಹತ್ರ. ರಾಜು ಅವರಿಗೆ ಫೇವ್ರೇಟ್ ಆಗಿಬಿಟ್ಟೈತಿ ಇಲ್ಲಿ. ಯಾವಾಗಾದರೂ ನಾವು ಅಪರೂಪಕ್ಕೆ ತಿನ್ನೋದು ಪಾನಿಪುರಿ, ಈ ಥರ ಬೇಲ್ಪುರಿ ಎಲ್ಲ. ಡೈಲಿ ಏನು ತಿನ್ನಲ್ಲ, ಏನೋ ವಾರದಾಗ ಒಂದು ಸರಿ ಮತ್ತು ಇಲ್ಲಾಂದ್ರೆ 15 ದಿನಕ್ಕೆ ಒಂದು ಸರಿ ಈ ಥರ ತಿಂತೀವಿ. ಡೈಲಿ ಏನು ತಿನ್ನಲ್ಲ, ನಮ್ಗೆ ಅಷ್ಟಿಷ್ಟ ಆಗಲ್ಲ. ಆದರೆ ಇವ್ರ ಹತ್ರ ಮಸ್ತ್ ಮಾಡ್ತಾರೆ. ಪಾನಿಪುರಿನೂ ಅಷ್ಟೇ ಮಸ್ತ್ ಮಾಡಿರ್ತಾರೆ, ಮತ್ತು ಸೇವ್ ಪುರಿನೂ ಅಷ್ಟೇ. ನಾವು ಇಲ್ಲಿ ಫಸ್ಟ್ ತೊಗೊಂಡಿದ್ದು ಬೇಲ್ಪುರಿನ ತೊಗೊಂಡಿದ್ವಿ. ಅದಕ್ಕೆ ಬೇಲ್ಪುರಿನ ತೊಗೊಂಡು ಇಬ್ಬರು ಅದ್ರೊಳಗೆ ಶೇರ್ ಮಾಡ್ಕೊಂಡ್ವಿ. ಒಬ್ಬರಿಗೆ ಒಂದು ಫುಲ್ ತಿನ್ನೋಕ್ಕಾಗಲ್ಲ, ಇಬ್ಬರು ಅದನ್ನು ತೊಗೊಂಡು ವಾಪಸ್ ಒಂದು ಪಾನಿಪುರಿನ ತೊಗೊಂಡ್ವಿ ಅಷ್ಟೇ. ಅದೆರಡು ತಿನ್ನೋಷ್ಟ್ರೊಳಗೆ ಸಾಕಾಗಿ ಹೋಯಿತು. ಆದಿತ್ಯ ಏನೂ ತಿನ್ನಲಿಲ್ಲ ಪಾಪ, ಅವನಿಗೆ ತಿನ್ನೋಕ್ಕಾಗಲ್ಲ, ಫುಲ್ ಖಾರ ಎಲ್ಲ ಇರ್ತೈತೆ ಅದು. ಅದಕ್ಕೆ ಅವನು ಏನೂ ತಿನ್ನಲಿಲ್ಲ. ಅವನಿಗೆ ಇಡ್ಲಿ ಎಲ್ಲ ತಿನ್ನಿಸ್ಕೊಂಡು ಹೋದ್ವಿ. ಓಕೆ, ಅದಾದಮೇಲೆ ಮತ್ತೆ ಇಲ್ಲಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ಆದಿತ್ಯಾಗ ಸ್ವೆಟ್ರ್ ಎಲ್ಲ ತೊಗೋಬೇಕಂತೇಳಿ. ಅಷ್ಟೊಂದು ಸ್ವೆಟ್ರ್ ಕಲೆಕ್ಷನ್ ಎಲ್ಲ ಏನು ಇರಲಿಲ್ಲ, ಬರೀ ಜಾಸ್ತಿ ಟೀ ಶರ್ಟ್ಸ್ ಬರೀ ಇದೇ ಜಾಸ್ತಿ ಇತ್ತು. ಸ್ವೆಟ್ರ್ ಎಲ್ಲ ಇದ್ದು, ಬಟ್ ಲೇಡೀಸ್ ಹುಡುಗಿಯರ ಸ್ವೆಟ್ರ್ ಎಲ್ಲ ಭಾಳ ಜಾಸ್ತಿನೇ ಇದ್ದು, ಬಾಯ್ಸ್ ಕಮ್ಮಿನೇ ಅಂತ ಹೇಳ್ಬೋದು. ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಒಂದೆರಡು ಮೂರು ನೋಡಿದ್ವಿ ಅಷ್ಟೇ. ಅವನಿಗೆ ಒಂದೆರಡು ಹಾಕಿನೂ ನೋಡಿದೆ. ಅದೆಲ್ಲ ಟ್ರಾವೆಲಿಂಗ್ ಮಾಡುವಾಗ ಅದೆಲ್ಲ ಅವಾಗಷ್ಟೇ ಚಂದ ಇರ್ತೈತಿ. ಯಾಕಂದ್ರೆ ಆ ಥರ ಎಲ್ಲ ಸ್ವೆಟ್ರುಗಳಿದ್ದು ನೀವು ನೋಡ್ಬೋದು, ಇಲ್ಲಿ ತೋರ್ಸಾತೀನಲ್ಲ ಈ ಥರ. ಅವನಿಗಾದ್ರೆ ಈ ಕಲರ್ ಮಸ್ತ್ ಕಾಣಿಸಾತಿತ್ತು. ನನಗೆ ಭಾಳ ಇಷ್ಟ ಆಯ್ತಿದು. ಆದ್ರೆ ಇದು ಇವಾಗ ತೊಗೊಂಡ್ರೆ ವೇಸ್ಟ್, ಯಾಕಂದ್ರೆ ಡೈಲಿ ಹಾಕೋಕ್ಕಾಗಲ್ಲ. ಅವ್ನಿಗೆ ಸ್ವೆಟ್ರ್ 2-3 ಅದಾವು, ಬಟ್ ಅವೆಲ್ಲ ಸ್ವಲ್ಪ ಟೈಟ್ ಆಗತ್ತವು. ಯಾಕಂದ್ರೆ ಮಕ್ಳು ಎಷ್ಟು ಜಲ್ದಿನೇ ಬೆಳೆದು ಬಿಡ್ತಾರಲ್ಲ. ಅವನಿಗೆ ದೊಡ್ಡವನಾದ್ಮ್ಯಾಗ ಮತ್ತೆ ಸ್ವೆಟ್ರ್ ತೊಗೊಂಡಿಲ್ಲ, ಅವಾಗಿನೂ ಇದ್ದು. ಈಗ ಅವು ಎಲ್ಲ ಸ್ವಲ್ಪ ಟೈಟ್ ಆಗತ್ತಿದ್ದು. ಅದ್ರ ಸಲುವಾಗಿ ನಾನು ಒಂದು ದೊಡ್ಡ ಸೈಜ್ನೇ ತೊಗೊಂಡ್ರೆ ಆಯ್ತು ಅಂಥೇಳಿ ಬಂದಿದ್ವಿ. ಆದ್ರೆ ಇಲ್ಲಿ ಆ ಸ್ವೆಟ್ರ್ ಅಷ್ಟು ಸಿಗಲಿಲ್ಲ, ಅದಕ್ಕೆ ವಾಪಸ್ ಬಂದ್ವಿ. ಅದಾದಮೇಲೆ ಒಂದಿಷ್ಟು ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡು ಮತ್ತೆ ಬಂದೆ. ಅದಾದಮೇಲೆ ಮತ್ತೆ ಇಲ್ಲಿ ಅಪೋಲೋಕ್ಕೆ ಬಂದ್ವಿ. ಆದಿತ್ಯನ ಮಾಯ್ಶ್ಚರೈಸರ ಮತ್ತು ಬಾಡಿ ಲೋಷನ್ನ ಇದೆಲ್ಲ ಖಾಲಿಯಾಗಿತ್ತು. ಮತ್ತು ಅವನಿಗೆ ಶಾಂಪೂ ಇದೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ಅದೆಲ್ಲ ತೊಗೋಬೇಕಂಥೇಳಿ ಬಂದ್ವಿ. ನೋಡಿರಿ ಎಷ್ಟೊಂದು ಚಾಕ್ಲೇಟ್ ತೊಗೊಂಡ್ಬಿಟ್ಟಿನಿ. ನಾನು ಯಾವಾಗಲೂ ಚಾಕ್ಲೇಟ್ ಅಂದ್ರೆ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ. ನಾ ಮಂಚ ಬಿಟ್ಟರೆ ಕಿಟ್ಕ್ಯಾಟ ಈ ಥರ ಅಷ್ಟೇ ನಾನು ತಿನ್ನೋದು. ಅದ್ರೊಳಗೆ ಯಾಕಂದ್ರೆ ಪಾಪಡಿ ಎಲ್ಲ ಇರ್ತೈತಲ್ಲ, ಹಿಂಗಾಗಿ ಅದು ಭಾಳ ಇಷ್ಟ ಆಕೈತೆ ನನಗೆ. ಯಾವಾಗಾದ್ರೂ ತಿಂದ್ರೆ ಮಂಚ್ ಚಾಕ್ಲೇಟ್ ಅಷ್ಟೇ ತಿಂತೀನಿ. ಅದಕ್ಕೆ ಮಂಚ್ ಚಾಕ್ಲೇಟ್ನೇ ತೊಗೊಂಡಿದ್ದೆ, ಒಂದು 5-6 ತೊಗೊಂಡಿದ್ದೆ. ಓಕೆ, ಅದಾದಮೇಲೆ ನಂದು ಗಾರ್ನಿಯರ್ ಫೇಸ್ ವಾಶ್ ಎಲ್ಲ ಖಾಲಿಯಾಗಿತ್ತು. ಒಂದು ಫೇಸ್ ವಾಶ ಮತ್ತು ಸಿರಮ್ ಟ್ರೈ ಮಾಡ್ಬೇಕಂಥೇಳಿ ಸಿರಮ್ನ ತೊಗೊಂಡೆ. ಪಿಲ್ಗ್ರಿಮ್ ಆ ಸಿರಮ್ನ ತೊಗೊಂಡೆ. ಓಕೆ, ಆದಿತ್ಯ ನೋಡಿರಿ, ಅವನು ದೊಡ್ಡ ಹಿರೇ ಮನುಷ್ಯರ ಗತೆ ನೋಡ್ರಿ ಹೆಂಗೆ ಮಾಡತ್ತಾನ, ಕೈ ಕಟ್ಕೊಂಡು ಹಿಂದೆ ಫುಲ್ಲು ಓಡಾಡಿಕೊಂಡು. ಇದು ಅವ್ರ ಪಪ್ಪ ವೀಡಿಯೋ ಮಾಡಿದ್ದು, ನಾನು ವೀಡಿಯೋ ಮಾಡಿಲ್ಲ. ನನಗದು ಏನು ಬೇಕೋ ಏನು ಅದನ್ನೆಲ್ಲ ನಾನು ತೊಗೊಳತ್ತಿದ್ದೆ. ಅವಾಗ ಇವನು ಈ ಥರ ಮಾಡತ್ತಿದ್ದ, ಅದಕ್ಕೆ ಅವ್ರ ಪಪ್ಪ ವೀಡಿಯೋಸ್ ಮಾಡ್ಯಾರಷ್ಟೇ, ನಾನೇನು ಮಾಡೋಕ್ಕೆ ಹೋಗಿಲ್ಲ. ಅವನು ನೋಡ್ರಿ ಹಿಂದ್ಗಡೆ ಕೈ ಕಟ್ಕೊಂಡು.
ಹಲೋ ಬಾಬಿ, ಹಲೋ. राजू आता देख छोड़ो पैसे उसे, राजू आता देख छोड़ो पैसे।
ಓಕೆ, ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ಬೇಕಂತೇಳಿ ಹೊಂಟಿದ್ದೀವಿ. ಮತ್ತು ಈ ಕಡೆ ಆದಿತ್ಯ ಅಲ್ಲಿ ಏನೂ ತಿಂದಿರಲಿಲ್ಲಲ್ಲ, ಅದಕ್ಕೆ ಅವನಿಗೆ ಒಂದು ಸ್ವಲ್ಪ ಇಡ್ಲಿ ಏನಾದರೂ ತಿನ್ನಿಸ್ಕೊಂಡು ಹೋಗಿ. ಇಲ್ಲಿ ಕೃಷ್ಣ ಹೋಟೆಲ್ ಐತಿ, ಅದಕ್ಕೆ ಅಲ್ಲಿ ಬಿಸಿ ಬಿಸಿಯಾಗಿ ಸಿಗ್ತೈತಿ. ಇಡ್ಲಿ ಎಲ್ಲ ಮಸ್ತ್ ಸಾಫ್ಟಾಗಿ ಮಸ್ತ್ ಮಾಡಿರ್ತಾರೆ. ಅದಕ್ಕೆ ಅಲ್ಲೇ ಅವನಿಗೆ ಬಿಸಿ ಬಿಸಿಯಾಗಿ ಅವನಿಗೆ ತಿನ್ನಿಸ್ಕೊಂಡು ಹೋದ್ರೆ, ಯಾಕಂದ್ರೆ ಪಾಪ ನಾವು ತಿಂದ್ವಿ, ಬಟ್ ಅವನು ಏನೂ ತಿನ್ನೋಕ್ಕಾಗಲಿಲ್ಲಲ್ಲ, ಅದಕ್ಕೆ ಅವನಿಗೆ ತಿನ್ನಿಸ್ಕೊಂಡು ಹೋಗ್ಬೇಕಂತೇಳಿ ಬಂದ್ವಿ. ಇಲ್ಲಿ ನೋಡ್ರಿ ಗಣೇಶನ ಕೂಡ್ಸ್ಯಾರ, ಎಷ್ಟು ಮಸ್ತ್ ಡೆಕೋರೇಷನ್ ಮಾಡ್ಯಾರ ಅಂಥೇಳಿ. ಏನೋ ಇದು Gangavathi ಒಳಗೆ ಫುಲ್ ದೊಡ್ಡ ಗಣೇಶನ ಕೂಡಿಸ್ತಾರಂತ, ಫುಲ್ ಗ್ರ್ಯಾಂಡಾಗಿ ಮಾಡ್ತಾರಂತ ರಾಜು ಅವರೆಲ್ಲ ಹೇಳ್ಕೊಂಡು ಹೊಂಟಿದ್ರು. ಹಾಗೆ ಒಂದು ವಿಡಿಯೋನ ತಗೊಂಡೆ ನಾನು. ರಾಜು ಅವ್ರು ಒಳಗೆಲ್ಲ ಹೋಗಿ ಬರ್ತಿದ್ರೆ ಹೋಗಿ ಬಾ ಅಂತಂದರು. ನಾನು ಬೇಡ ಬಿಡು, ಮೊದಲೇ ಲೇಟಾಗಿತ್ತು, ಟೈಮ್ ಆಗಿಬಿಟ್ಟಿತ್ತು. ಯಾಕಂದ್ರೆ ಮೊದಲೇ ಆದಿತ್ಯ ಇದ್ನಲ್ಲ, ಹಿಂಗಾಗಿ ಸುಮ್ಮನೆ ಅಷ್ಟೇ ವಿಡಿಯೋನ ತೊಗೊಂಡೆ ಅಷ್ಟೇ. ವಿಡಿಯೋ ಎಲ್ಲ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಆದಿತ್ಯ ಇರೋದ್ರಿಂದ ಬರೀ ಅವ್ನು ನೋಡ್ಕೊಳ್ಳೋದೇ ಆಗಿಬಿಡ್ತೈತಿ. ಅಲ್ಲಿ ವಿಶಾಲ್ ಮಾರ್ಟ್ನ್ಯಾಗ ಅಷ್ಟೇ ಬರೀ ಅವ್ನು ಹಿಡಿಯೋದೇ ಆಯಿತು, ಏನೂ ತೊಗೊಳ್ಳೋದೇ ಆಗಲಿಲ್ಲ ಜಾಸ್ತಿ ಏನು. ಓಕೆ, ನೋಡ್ಬೋದು ನೀವು ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ಅಂಥೇಳಿ. ಓಕೆ ನೋಡಿರಿ, ಒಳಗೆ ಈ ಕಡೆ ಒಳಗಡೆ ಗಣೇಶನ ಕೂಡ್ಸ್ಯಾರ, ಇದೆಲ್ಲ ಫುಲ್ಲು ಹೊರಗಡೆ ಈ ಥರ ಡೆಕೋರೇಷನ್ ಎಲ್ಲ ಮಾಡ್ಯಾರ. ಇಲ್ಲಿ ಗಣೇಶ ಹಬ್ಬ ಅಷ್ಟೇ ಫುಲ್ ಗ್ರ್ಯಾಂಡಾಗಿ ಮಸ್ತಾಗಿ ಆಚರಣೆ ಮಾಡ್ತಾರೆ ಇಲ್ಲಿ Gangavathi ಸೈಡೆಲ್ಲ. ಇದು ಗಣೇಶ ಹಬ್ಬ ಅಷ್ಟೇ ಅಂತಲ್ಲ, ಎಲ್ಲ ಹಬ್ಬನೂ ಏನೇ ಬಂದ್ರೂ ಫುಲ್ ಗ್ರ್ಯಾಂಡಾಗಿ ಆಚರಿಸ್ತಾರಂತ ಹೇಳ್ಬೋದು. ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ, ಬರುವಾಗ ಬೇಕ್ರಿ ಒಳಗೆ ಡೋನಟ ಮತ್ತು ಒಂದಿಷ್ಟು ಟೋಸ್ಟ ಇದೆಲ್ಲ ತೊಗೊಂಡು ಬಂದಿದ್ವಿ ಬೇಕ್ರಿ ಒಳಗೆ. ಅದಕ್ಕೆ ಬಂದ ಕೂಡಲೇ ನೋಡೋಣ ಟೇಸ್ಟ್ ಹೆಂಗೆ. ಇದೇ ಫಸ್ಟ್ ಟೈಮ್ ನಾನು ಡೋನಟ್ ತಿನ್ನೋದು. ಯಾವಾಗಲೂ ಎಲ್ಲನೂ ತಿಂದೀನಿ, ಬಟ್ ಇದು ಡೋನಟ್ ಫಸ್ಟ್ ಟೈಮ್ ನಾ ತಿನ್ನತ್ತಿದ್ದು. ಅದಕ್ಕೆ ಟೇಸ್ಟ್ ಮಾಡ್ಬೇಕಂತೇಳಿ ನಾನು ರಾಜು ಅವರು ಸ್ವಲ್ಪ ತಿಂದ್ರೆ ಆಯ್ತು ಅಂಥೇಳಿ ತೊಗೊಳತ್ತಿದ್ವಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.